ಎಲ್ರಿಗೂ Guru Information YouTube ಚಾನಲ್ಗೆ ಸ್ವಾಗತ. ಈ ದಿನ ನಾವು ಕನ್ನಡದ ಪ್ರಶ್ನೋತ್ತರಗಳ ಕುರಿತು ಚರ್ಚೆ ಮಾಡೋಣ. ಅದರಲ್ಲಿ KSET ಮತ್ತು ನೆಟ್ ಪರೀಕ್ಷೆಗಳಿಗಾಗಿ ಹಲ್ಮಿಡಿ ಶಾಸನದ ಕುರಿತು ಇಲ್ಲಿವರೆಗೂ ಪರೀಕ್ಷೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳ ಚರ್ಚೆ ಮತ್ತು ವಿವರಣೆಯ ಉಪಯುಕ್ತವಾದಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಮೊದಲನೇ ಪ್ರಶ್ನೆ, ಶಾಸನದ ಪಠ್ಯವನ್ನು ಶಿಲೆಯ ಮೇಲೆ ಕೊರೆಯುವವರನ್ನು ಹೀಗೆ ಎಂದು ಕರೆಯುವರು. ಎ ರೂವಾರಿಗಳು, ಬಿ ಲಿಪಿಕಾರರು, ಸಿ ಶಾಸನ ಕವಿಗಳು, ಡಿ ಬರಹಗಾರರು. ಇದರಲ್ಲಿ ಸರಿಯಾದಂತಹ ಉತ್ತರ ಯಾವುದಾಗುತ್ತಪ್ಪ ಅಂದರೆ ಲಿಪಿಕಾರರಾಗುತ್ತೆ ಸ್ನೇಹಿತರೆ. ಇದರ ವಿವರವನ್ನು ನೋಡೋದಾದರೆ ನಾವು ಹಿಂದಿನ ಕಾಲದಲ್ಲಿ ಲಿಪಿಕಾರರ ಕೆಲಸ ಒಂದು ವೃತ್ತಿಯೇ ಆಗಿದ್ದಿತೆಂದು ಊಹಿಸಬಹುದು. ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಚಡಪೇನ ಲಿಖಿತಂ ಕರೇಣ ಎಂದು ಇರುವುದು ಗಮನಾರ್ಹ. ಇದರಿಂದ ಆ ಶಾಸನವನ್ನು ಬಂಡೆಯ ಮೇಲೆ ಬರೆದನು ಚಡಪನೆಂದು ತಿಳಿಯುವುದಲ್ಲದೆ ಅವನು ವೃತ್ತಿಯಲ್ಲಿ ಲಿಪಿಕಾರನಾಗಿದ್ದನೆಂದು ತಿಳಿಯುತ್ತದೆ. ಆಸ್ಥಾನದ ಕವಿಗಳಿಗೆ ಮತ್ತು ಶಿಲ್ಪಿಗಳಿಗೆ ಹೇಗೋ ಹಾಗೆ ಲಿಪಿಕಾರರಿಗೂ ಕೂಡ ಪ್ರತಿಫಲ ಸಿಕ್ಕುತ್ತಿದ್ದಿರಬೇಕು. ಲಿಪಿಕಾರ ಎಂಬ ಅರ್ಥದಲ್ಲಿ ಲೇಖಕ ಎಂಬ ಶಬ್ದ ಮೊದಲು ಬಳಕೆಯಲ್ಲಿತ್ತೆಂದು, ಲಿಪಿಕಾರ ಎಂಬುದು ಇತ್ತೀಚೆಗೆ ಬಂದಿದೆಂದು ಹೇಳುತ್ತಾರೆ. ಲಿಪಿ ಎಂಬುದು ದಿಪಿ ಎಂಬ ಪರ್ಷಿಯನ್ ಶಬ್ದದಿಂದ, ಹಾಗೆ ಲೇಖಕ ಎಂಬ ಅರ್ಥದ ದಬೀರ್ ಎಂಬ ಪರ್ಷಿಯನ್ ಶಬ್ದ ಕೂಡ ಭಾರತೀಯ ಶಾಸನಗಳಲ್ಲಿ ದಿಬಿರ ದಿವಿರ ಎಂಬ ರೂಪದಲ್ಲಿ ಕಂಡುಬರುತ್ತದೆಂದು ಹೇಳಲಾಗಿದೆ. ಕೆಲವು ಸಂದರ್ಭಗಳಲ್ಲಿ ಮಹಾಸಂಧಿ ವಿಗ್ರಹಾಧಿಕಾರಿಗಳು ಲಿಪಿಕಾರರ ಕಾರ್ಯನಿರ್ವಹಿಸುತ್ತಿದ್ದಂತೆ ಕಾಣುತ್ತದೆ. ರಾಜಲಿಪಿಕಾರ ಎಂಬ ಮಾತು ಕೆಲವು ಪ್ರಾಚೀನ ಶಾಸನಗಳಲ್ಲಿ ಬಂದಿದೆ. ಎ.ಎಲ್. ಬಾಷಮ್ ಹೇಳುವಂತೆ the royal scribes were often important personages ಎಂಬ ಲೇಖಕ ಅಥವಾ ಲಿಪಿಕಾರ ಎಂಬ ಅರ್ಥದಲ್ಲಿ ಕಾಯಸ್ಥ, ಕರಣ, ಕರಣಿಕ ಎಂಬ ಮೊದಲಾದ ಶಬ್ದಗಳು ಶಾಸನಗಳಲ್ಲಿ ಬಳಕೆ ಮೂಡಿವೆ. ಈಗಾಗಲೇ ನಾವು ನೋಡ್ರಿ, ಯಾರು ಬಸವಣ್ಣನವರು ಕೂಡ ಕರ್ಣಿಕ ಕೆಲಸವನ್ನು ಮಾಡ್ತಾಯಿದ್ರು ಬಿಜ್ಜಳನ ಆಸ್ಥಾನದಲ್ಲಿ. ಅದಕ್ಕೆ ಕರ್ಣಿಕ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಕರ್ಣ ಎಂಬುದು ಮೂಲತಃ ಒಂದು ಜಾತಿಯಾಗಿದ್ದು ಅವರು ಭಾರತದ ಕೆಲ ಭಾಗಗಳಲ್ಲಿ ಲೇಖಕ ವೃತ್ತಿಯನ್ನು ಹಿಡಿದಿದ್ದರೆಂದು, ಕಾಯಸ್ಥರು ಮೂಲತಃ ಗಣಕ ಲೇಖಕ ವೃತ್ತಿಯವರಾಗಿದ್ದರೆಂದು, ಈಚೆಗೆ ಎರಡು ಲೇಖಕ ವರ್ಗಗಳು ಕಾಯಸ್ಥ ಅಥವಾ ಕರ್ಣವೆಂಬ ಜಾತಿಯಾಗಿ ರೂಪುಗೊಂಡವೆಂದು DC ಸರ್ಕಾರದ ಹೇಳಿಕೆಯಾಗಿದೆ.
ಹಾಗೆ ಮತ್ತೊಂದು ಕ್ವಶನನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಕನ್ನಡದ ಮೊಟ್ಟಮೊದಲ ಶಾಸನ ಯಾವುದು? ಎ ಗೊಮ್ಮಟ ಶಾಸನ, ಬಿ ಹಲ್ಮಿಡಿ ಶಾಸನ, ಸಿ ಬುಕ್ಕರಾಯನ ಶಾಸನ, ಡಿ ಬಾದಾಮಿ ಶಾಸನ. ಇದರಲ್ಲಿ ನಮಗೆ ಮೊಟ್ಟ ಮೊದಲನೇದಾಗಿ ಕಂಡುಬರ್ತಕ್ಕಂಥ ಶಾಸನ ಯಾವುದಂದರೆ ಹಲ್ಮಿಡಿ ಶಾಸನ ಆಗಿದೆ ಸ್ನೇಹಿತರೆ. ಹಲ್ಮಿಡಿ ಶಾಸನ ಕ್ರಿಸ್ತ ಶಕ 450ರಲ್ಲಿ. ಇದರ ಬಗ್ಗೆ ವಿವರಣೆಯನ್ನು ತಿಳ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಹಲ್ಮಿಡಿ ಕರ್ನಾಟಕದ ಶಾಸನ hasan ಜಿಲ್ಲೆಯಲ್ಲಿ ಬೇಲೂರು ತಾಲೂಕಿನ ಒಂದು ಹಳ್ಳಿ ಹಲ್ಮಿಡಿ ಕ್ರಿಸ್ತಶಕ 450ರ ಕಾಲದ ಕನ್ನಡದ ಮೊಟ್ಟಮೊದಲ ಶಾಸನ ಇದೇ ಹಳ್ಳಿಯಲ್ಲಿ ದೊರಕಿತು. ಹಲ್ಮಿಡಿ ಊರಿನ ನಡುವೆ ದೊರಕಿದೆ. ಹಲ್ಮಿಡಿ ಊರಿನಲ್ಲಿ ಇರುವಂತಹ ವೀರಭದ್ರ ಗುಡಿಯಲ್ಲಿ ಶಾಸನ ನಿಲ್ಲಿಸಲಾಗಿದೆ. ಮೊದಲು ಈ ಸ್ಥಳದಲ್ಲಿ ಶಾಸನ ಇರಲಿಲ್ಲ, ಬೇರೆ ಕಡೆಯಿಂದ ತಂದು ಇಲ್ಲಿ ನಿಲ್ಲಿಸಿದಂತೆ ತಿಳಿಯುತ್ತದೆ. ಹಲ್ಮಿಡಿ ಗ್ರಾಮದ ಸುತ್ತಲೂ ಕೂಡ ಇದ್ದಂತಹ ಕೋಟೆಯ ಪಶ್ಚಿಮ ಬಾಗಿಲಿನ ಹತ್ತಿರದ ಮೊದಲಿಗೆ ಈ ಶಾಸನವಿತ್ತು ಎಂದು ಸಂಶೋಧಕರು ಹೇಳಿದ್ದಾರೆ. ಈಗ ಈ ಶಾಸನ ಎಲ್ಲಿದೆ ಅಂದರೆ ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿದೆ. ಇದು ನಮಗೆ ಗೊತ್ತಿರಬೇಕಾದಂಥ ಸ್ನೇಹಿತರೆ. ಹಲ್ಮಿಡಿ ಶಾಸನ ಎಲ್ಲಿದೆ ಅಂತಲೂ ಈಗ ಪ್ರಸ್ತುತ ಎಲ್ಲಿದೆ ಅಂತ ಕೇಳ್ಬೋದು. ಹಾಗಾಗಿ ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯದಲ್ಲಿ ಇದೆ. ಹಿಟ್ಟುಗಲ್ಲುಗಳಿಂದ ಕೆತ್ತಿಸಿದಂತಹ ಈ ಶಾಸನವನ್ನು 1930ರಲ್ಲಿ ಸುಮಾರಿಗೆ ಪತ್ತೆ ಹಚ್ಚಲಾಯಿತು. ಇದು ಕದಂಬರ ಕಾಲದ ಅರಸರ ಕಾಕುತ್ಸವರ್ಮನ ಬರೆಸಿದ ಎನ್ನುವಂತಹ ಶಾಸನ ಇದಾಗಿದೆ ಸ್ನೇಹಿತರೆ. ಹಾಗೆ ಮತ್ತೊಂದು ಕ್ವಶನನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಉಪಲಬ್ಧವಿರುವಂತಹ ಕನ್ನಡದ ಮೊಟ್ಟ ಮೊದಲ ಶಾಸನ ಈಗಾಗಲೇ ನೋಡಿದ್ದೀವಿ, ಹಲ್ಮಿಡಿ ಶಾಸನ. ಮತ್ತು ಕನ್ನಡದ ನಾಲ್ಕನೇ ಪ್ರಶ್ನೆ, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಯಾವುದು? ಹಲ್ಮಿಡಿ ಶಾಸನ. ಈ ಹತ್ತಕೂರು ಶಾಸನ ಇದು ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬರ್ತಕ್ಕಂಥದ್ದು. ಬಾದಾಮಿ ಶಾಸನ ಇದು ಬಾದಾಮಿಯಲ್ಲಿದೆ. ಇದು ಕಪ್ಪೆ ಅರಭಟ್ಟನ ಶಾಸನ ಅಂತ ಕೂಡ ಕರಿತೀವಿ. ಹಾಗೆ ಇದರಲ್ಲಿ ನಮಗೆ ಪ್ರಮುಖವಾಗಿ 7ನೇ ಶತಮಾನದಲ್ಲಿ ಕಂಡುಬರ್ತಕ್ಕಂಥದ್ದು ಸಾಧುಂಗೆ ಸಾಧುಂಗೆಂ ಮಾದಿರಂಗೆ ಮಾದಿರಂ ಬಾದಿಪ ಕಲಿಗೆ ಕಲಿಯುಗ ಪೆರೈತನ್ ಎನ್ನುವಂತಹ ಒಂದು ಸಾಲುಗಳನ್ನು ಕೂಡ ನೋಡ್ಬೋದು. ಹಾಗೆ ಮೊಟ್ಟ ಮೊದಲ ತ್ರಿಪದಿ ಶಾಸನವೂ ಕೂಡ ಆಗಿದೆ ಸ್ನೇಹಿತರೆ. ಇನ್ನು ಹಲ್ಮಿಡಿ ಶಾಸನ ಯಾವ ರಾಜನ ಕಾಲಕ್ಕೆ ಸಂಬಂಧಿಸಿದೆ? ಈಗಾಗಲೇ ನೋಡಿದ್ವಿ, ಯಾವ ರಾಜ್ಯಕ್ಕೆ ಸಂಬಂಧಿಸಿದ ಅಂತೇಳಿ ನಾವು ನೋಡ್ತಾ ಹೋಗೋಣ. A Mayuravarma, B Kakutsavarma, C Mayura Sharma, D Simukha. ಯಾರಿಗೆ ಸ್ನೇಹಿತರೆ? ಬಿ ಸರಿಯಾದ ಉತ್ತರ, ಬಿ ಕಾಕುತ್ಸವರ್ಮ.
ಹಲ್ಮಿಡಿ ಶಾಸನ ದೊರಕಿರುವಂತಹ ಜಿಲ್ಲೆ ಯಾವುದು ಅಂತ ಕೇಳಿದರೆ A Shivamogga, B Chikkamagaluru, C Hassan ಮತ್ತು ಮೈಸೂರು. ಇದರಲ್ಲಿ ಸರಿಯಾದಂತಹ ಉತ್ತರ ಹಾಸನ ಸ್ನೇಹಿತರೆ. ಹಾಸನ ಜಿಲ್ಲೆಯಲ್ಲಿ ಬೇಲೂರು ತಾಲೂಕಿನ ಬೇಲೂರು ಚಿಕ್ಕಮಗಳೂರು ರಸ್ತೆಯಲ್ಲಿರುವ ಬೇಲೂರಿನಿಂದ ಪಶ್ಚಿಮಕ್ಕೆ 2 ಮೈಲು ದೂರದಲ್ಲಿದೆ. ಯಗಚಿ ನದಿಯ ದಡದಲ್ಲಿ ಇದೆ ಅಂತಕ್ಕಂಥದ್ದನ್ನು ನಾವು ತಿಳಿದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಹಲ್ಮಿಡಿ ಶಾಸನ ಯಾವ ನದಿಯ ದಡದಲ್ಲಿದೆ ಅಂತಾದರೂ ಪ್ರಶ್ನೆ ಮಾಡ್ಬೋದು. ಇಲ್ಲಿ ಹಲ್ಮಿಡಿ ಯಗಚಿ ನದಿಯ ದಡದಲ್ಲಿ ಇರ್ತಕ್ಕಂಥದ್ದನ್ನು ನಾವು ನೋಡ್ಬೋದು. ಹಲ್ಮಿಡಿ ಎಂಬ ಸಣ್ಣ ಒಂದು ಹಳ್ಳಿದೆ. ಇಲ್ಲಿರುವಂತಹ ವೀರಭದ್ರ ದೇವಾಲಯದವರು ಅಷ್ಟೇನು ಮಹತ್ವವಲ್ಲದ ಆಧುನಿಕ ಕಟ್ಟಡ. ಇದರ ಪಶ್ಚಿಮ ದ್ವಾರದ ಹತ್ತಿರ ಶಾಸನ ಸಹಿತವಾದಂಥದ್ದು. ಇನ್ನು ಏಳನೇ ಪ್ರಶ್ನೆ, ಹಲ್ಮಿಡಿ ಶಾಸನವನ್ನು ಬಳಕೆಗೆ ತಂದವರು ಯಾರು ಅಂತಕ್ಕಂಥದ್ದನ್ನು ಕೂಡ ನಾವು ಇಲ್ಲಿ ನೋಡಬೇಕಾಗುತ್ತೆ ಸ್ನೇಹಿತರೆ. A doctor M H Krishna, B B L Rice, C E P Rice, D M H Krishna. ಇಲ್ಲಿ ಸ್ನೇಹಿತರೆ ಸರಿಯಾದಂತಹ ಉತ್ತರ A doctor M H Krishna ಅವರು ಬಳಕೆಗೆ ತಂದಿರುತ್ತಾರೆ. ನೋಡ್ರಿ ಸ್ನೇಹಿತರೆ, ಡಾಕ್ಟರ್ MH Krishna ಅವರು ಕಾರಣರೆಂದು ಹೇಳಬಹುದು. ಇವರು 1929ರಲ್ಲಿ ಮೈಸೂರು ಸಂಸ್ಥಾನದ ಪ್ರಾಕ್ತನ ಶಾಸ್ತ್ರದ ಇಲಾಖೆಯಲ್ಲಿ ಮುಖ್ಯಸ್ಥರಾಗಿ ನೇಮಕಗೊಂಡು ನಂತರ ಮೊದಲಿಗೆ ಅಧ್ಯಯನವನ್ನು ಪ್ರಾರಂಭಿಸಿದ್ದು ಚಂದ್ರವಳ್ಳಿಯಿಂದ. ಚಂದ್ರವಳ್ಳಿಯಲ್ಲಿ ಚಂದ್ರವಳ್ಳಿ ಶಾಸನ ಕೂಡ ಇದೆ. ಅಲ್ಲಿ ಅದು ಮಯೂರ ಶರ್ಮನಿಗೆ ಸಂಬಂಧಿಸಿದಂಥದ್ದು. ಕೆರೆಯನ್ನು ಏನು ಇದು ಮಾಡಿದ್ರಲ್ಲ ಜೀರ್ಣೋದ್ಧಾರ ಅಲ್ಲಿ. ಹಾಗೆ 1929ರಲ್ಲಿ ಚಂದ್ರವಳ್ಳಿಯಲ್ಲಿ ಸರ್ವೇಕ್ಷಣೆ ಕೈಗೊಂಡಂತಹ ಸಂದರ್ಭದಲ್ಲಿ ಅವರು ಹುಡುಕಿದ್ದು ನಾಡಿನ ಪ್ರಥಮ ಅರಸರಾದಂತಹ ಮನೆತನ ಕದಂಬರ ಮಯೂರ ವರ್ಮನ ಅಪರೂಪದ ಶಿಲಾಶಾಸನ. ಈ ಹಿಂದೆ BL rice survey ಮಾಡುವಾಗ ಅವರಿಂದ ಇದನ್ನು ಹುಡುಕಲು ಸಾಧ್ಯವಾಗಿರಲಿಲ್ಲ. ಚಂದ್ರವಳ್ಳಿಯ ಹಳೆಯ ಊರಿನ ಭೈರವೇಶ್ವರ ದೇಗುಲದ ಮುಂಭಾಗದಲ್ಲಿರುವಂತಹ ದೊಡ್ಡ ಒರಟಾದ ಬಂಡೆಯ ಮೇಲೆ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾದಂತಹ ಈ ಶಾಸನವನ್ನು 1929ರಲ್ಲಿ ಶೋಧಿಸಿ ವಾರ್ಷಿಕ ವರದಿಯಲ್ಲಿ ಪ್ರಕಟಿಸಿದರು. ಇದರಿಂದ ಚಂದ್ರವಳ್ಳಿಯ ಪ್ರಾಚೀನತೆ ಮತ್ತು ಕದಂಬರ ಮಯೂರ ವರ್ಮನ ಕುರಿತು ಹೊಸ ದಾಖಲೆ ದೊರೆಯಿತು. 3 ಸಾಲಿನ ಈ ಶಾಸನವನ್ನು ಕೃಷ್ಣ ಅವರು ಪ್ರಾಕೃತ ಭಾಷೆಯಲ್ಲಿ ಬರೆಯಲಾಗಿದೆ ಎಂದು ಗುರುತಿಸಿದರಲ್ಲದೆ ಕದಂಬ ಅರಸರ ಮಯೂರ ವರ್ಮನ ತ್ರೈಕೂಟರನ್ನು, ಅಬೀರರನ್ನು, ಪುನ್ನಾಟರನ್ನು, ಸೇಂದ್ರಕರನ್ನು, ಮೌಖರಿಯನ್ನು ಮತ್ತು ಪಲ್ಲವರನ್ನು ಸೋಲಿಸಿ ಚಂದ್ರವಳ್ಳಿಯಲ್ಲಿ ಹೊಸದಾಗಿ ಕೆರೆಯೊಂದನ್ನು ನಿರ್ಮಿಸಿದಂತಹ ಉಲ್ಲೇಖ ಕೂಡ ಇದರಲ್ಲಿದೆ. ಯಾವುದರಲ್ಲಿ? ಚಂದ್ರವಳ್ಳಿ ಶಾಸನದಲ್ಲಿ. ಡಾಕ್ಟರ್ MH Krishna Halmidi ಶಾಸನವನ್ನು ಪರಿಶೋಧನೆಯನ್ನು ಮಾಡ್ತಾರೆ, ಬಳಕೆಗೆ ಬಂದಂಥದ್ದು. ಹಾಗೆಯೇ BL rice survey ಮಾಡುವಾಗ ಚಂದ್ರವಳ್ಳಿ ಶಾಸನವು ಕೂಡ ಅಲ್ಲಿ ದೊರಕಿದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಹಲ್ಮಿಡಿ ಶಾಸನವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ? ಎ ವೀರಗಲ್ಲು ಶಾಸನ, ಬಿ ಮಾಸ್ತಿಗಲ್ಲು ಶಾಸನ, ಸಿ ದಾನ ಶಾಸನ, ಹಾಗೆ ಕೂಟ ಶಾಸನ. ವೀರಗಲ್ಲು ಶಾಸನ ಅಂತಕ್ಕಂಥದ್ದು ಏನು ವೀರರ ರಾಜರ ಒಂದು ಪರಾಕ್ರಮದ ಬಗ್ಗೆ ತಿಳಿಸ್ತಕ್ಕಂಥದ್ದು. ಇನ್ನು ಮಾಸ್ತಿಗಲ್ಲು ಅಂದರೆ ಇದು ಸತಿಗಳು ಮರಣವನ್ನು ಹೊಂದಿದಾಗ ಅವರ ಶಾಸನವನ್ನು ಎರಡು ಕೈಗಳು ಮೇಲೆ ಇರುತ್ತೆ, ಅದರ ಬಗ್ಗೆ ತಿಳಿಸುತ್ತೆ. ಇನ್ನು ದಾನ ಶಾಸನ ದಾನವನ್ನು ನೀಡಿರುವಂತಹ ಕುರಿತು ಇದು ತಿಳಿಸ್ತಕ್ಕಂಥದ್ದು. ಇನ್ನು ಕೂಟ ಶಾಸನ ಇದು ಜೈನ ಮತ್ತು ಬೌದ್ಧ ಧರ್ಮದಲ್ಲಿ ಕೂಟ ಅಂದರೆ ಕಳ್ಳತನದ ಮಾಡಿರುವ ಕುರಿತು ಇಲ್ಲಿ ಕೂಟ ಶಾಸನ ಬಗ್ಗೆ ತಿಳಿಸುತ್ತೆ. ಇದು ಯಾವ ಶಾಸನಕ್ಕೆ ಸಂಬಂಧಿಸಿದೆ ಅಂದರೆ ಸಿ ದಾನ ಶಾಸನಕ್ಕೆ ಸಂಬಂಧಿಸಿದೆ. ಹಾಗೆ ಮುರುಗೇಶ ಮತ್ತು ನಾಗೇಶ ಎನ್ನುವವರಿಗೆ ಯಾವ ಹಳ್ಳಿಗಳನ್ನು ದಾನವಾಗಿ ನೀಡಿದರು ಎನ್ನುವಂತಹ ಒಂದು ಅಂತಕ್ಕಂಥದ್ದನ್ನು ಈ ಹಲ್ಮಿಡಿ ಶಾಸನದಲ್ಲಿ ನಾವು ತಿಳ್ಕೊಬೋದು ಅಂತಕ್ಕಂಥದ್ದನ್ನು ನೋಡಬೇಕು. ಎ hasan ಮತ್ತು ಪಲ್ಮಿಡಿ, ಬಿ ಮಳವಳ್ಳಿ ಮತ್ತು ಬೇಲೂರು, ಪಲ್ಮಿಡಿ ಮತ್ತು ಮಳವಳ್ಳಿ, ಹಲ್ಮಿಡಿ ಮತ್ತು ತಾಳಗುಂದ. ಇದರಲ್ಲಿ ಸರಿಯಾದಂತಹ ಉತ್ತರ ಪಲ್ಮಿಡಿ ಮತ್ತು ಮಳವಳ್ಳಿಯನ್ನು ದಾನವಾಗಿ ನೀಡಿದರು ಮುರುಗೇಶ ಮತ್ತು ನಾಗೇಶ ಎನ್ನುವವರಿಗೆ. ಅದರ ವಿವರಣೆಯನ್ನು ನಾವು ಈಗ ನೋಡೋಣ. ಕದಂಬರ ರಾಜನಾದಂತಹ ಕಾಕುತ್ಸವರ್ಮ ರಾಜ್ಯಭಾರ ಮಾಡುತ್ತಿದ್ದಾಗ ಸೇಂದ್ರಕ ಬಾಣರ ಸೈನ್ಯವನ್ನೊಳಗೊಂಡಂತಹ ಕದಂಬರು ಕೇಕೆಯರ ಸೈನ್ಯವನ್ನು ಪಲ್ಲವರಿಗೂ ನಡೆದ ಯುದ್ಧದಲ್ಲಿ ಎಲ್ಲ ಭಟಾರಿಯ ಮಗನಾದಂತಹ ವೀರಾಜರಸನು ಮಿಗಿಲಾದಂತಹ ಸಾಹಸದಿಂದ ಯುದ್ಧವನ್ನು ಮಾಡಿ ಪಲ್ಲವರನ್ನು ಸೋಲಿಸಿದನು. ಆಗ ಆತನಿಗೆ ನರಿದಾವಿಳಿ ನಾಡಿನ ಅಧಿಕಾರಿಯಾಗಿದ್ದಂತಹ ಮುರುಗೇಶ ಮತ್ತು ನಾಗರೆಂಬ ಪಲ್ಮಿಡಿ ಮತ್ತು ಮಳವಳ್ಳಿಯನ್ನು ದಾನವಾಗಿ ಕೊಡುಗೆಯಾಗಿ ನೀಡಿದರು. ಇದುವೇ ಹಲ್ಮಿಡಿ ಶಾಸನದ ವಸ್ತು ವಿಷಯವಾಗಿದೆ. ಇಲ್ಲಿಯವರೆಗೂ ನಾವು ಈ ಶಾಸನದ ಬಗ್ಗೆ ಪ್ರಶ್ನೋತ್ತರಗಳನ್ನು ತಿಳ್ಕೊಂಡ್ವಿ. ಹಾಗೆ ಈಗ ನಾವು ಅದರಲ್ಲಿ ಬರ್ತಕ್ಕಂಥ ನಾವೀಗ ಹಲ್ಮಿಡಿ ಶಾಸನದ ಪ್ರಮುಖ 16 ಸಾಲಿರುವಂತಹ ಒಂದು ವಿಷಯವನ್ನು ತಿಳಿದುಕೊಳ್ಳೋಣ. ಅತ್ಯಂತ ಪ್ರಾಚೀನವಾದಂತಹ ಶಾಸನ ಕನ್ನಡದ ಶಾಸನ ಹಲ್ಮಿಡಿಯಲ್ಲಿ ದೊರೆತಿದ್ದುದು. ಇದು ಈಗ ಮೈಸೂರಿನ ಪ್ರಾಚ್ಯತ್ವ ವಸ್ತು ಸಂಗ್ರಹಾಲಯದಲ್ಲಿದೆ. ಮೈಸೂರಿನ ಪ್ರಾಚ್ಯವಸ್ತು ಸಂಗ್ರಹಾಲಯದಲ್ಲಿ ಇದೆ. ಇದರಲ್ಲಿ 16 ಸಾಲುಗಳು ನಾವು ನೋಡೋದಾದರೆ, ಜಯತಿ ಶ್ರೀ ಪರಿಷ್ಕರಣ ಶಾರ್ಜಾ ಮಾನ್ಯತಿ ರಚಿತಂ ದಾನ ಕ್ಷೋಣಾಯುರ್ಗ್ನತಿ ಸುದರ್ಶನ ನಮಃ ಶ್ರೀಮತ್ಕದಂಬ ನಗಸ್ತ್ಯ ಸಂಪನ್ನ ಕಲುಬೋರನ ಹರಿ ಕಾಕುತ್ಸ ಭಟ್ಟಾರೋನಾಳೆ ನರಿದಾವಿಳೆ ನಾಡೋಳ್ ಮೃಗೇಶ ನಾಗೇಶ ನಾಗೇಂದ್ರನ ಬಿಟ್ಟರ್ಕಳ ಹರ್ಪೂರ್ ಶ್ರೀ ಮುಗೇಶ ನಾಗರುಹಯ ರೀರ್ವರ ಭಟ್ಟಾರಿ ಕುಲಾಮಲ ಯೋ ಮಹತ್ತರಾದಿನಾಥ ಅಳ್ಪ ಗಣಪತಿಹ ದಕ್ಷಿಣಪಥ ಬಹುಶಃ ಶತವಾಹನಳ್ ಪಶು ಪ್ರಧಾನ ಶೌರ್ಯದಮಯರ್ ಪರಿತೋ ಪಶುಪತಿಯೊದ್ದನೆ ಪೋಳೆ ಪಟ್ಟಣ ಪಶುಪತಿ ನಾಮಧೇಯ ಸರಕ್ಕೆಲ್ಲ ಭಟ್ಟಾರಿಯ ಪ್ರೇಮಾಲಯ ಸುತನ್ಗೆ ಕಣ್ಬೋದಯ. ಈ ಪ್ರೇಮಾಲಯ ಸುತನ್ಗೆ ಅಂತಕ್ಕಂಥ ಒಂದು ಸಾಲನ್ನು ಕೂಡ ಯಾವ ಶಾಸನದಲ್ಲಿ ಒಳಗೊಂಡಿದೆ ಅಂತೇಳಿ ಈಗಾಗಲೇ ಪ್ರಶ್ನೆ ಆಗಿದೆ ಸ್ನೇಹಿತರೆ. ದೇಶ ವೀರಪುರುಷ ಸಮಕ್ಷ ದೇ ಕಪಲ್ಲವರಂ ಕಾದೆರೆದು ಪೆತೆಜಯನ್ ವಿಜಯ ಅರಸನ್ಗೆ ಬಾಳ್ಗಚ್ಚ ಪಲ್ಮಿಡಿಯುಂ ಮಳವಳಿಯುಂ ಕೋಟಾರ್ ಭಟಾರಿಯ ಕುಲಬೋಧನ ಕದಂಬಲ್ಡೋನ್ ಮಹಾಪಾತಕನ್ ಏರ್ವರು ಸಳ್ಪಗದನರ್ ವಿಚಾರಸರುಂ ಪಲ್ಮಿಡಿಗೆ ಕುರುಮಿಡಿ ವಿಟ್ಟಾರ್ ಆ ದಾನ ಒನ್ಗೆ ಮಹಾಪಾತಕನಂ ಸ್ವಸ್ತಿ ಭಟ್ಟಾರ್ಗಿದ್ದನಳ್ಗೆ ಒಡ್ಡದಲ್ಲಿ ಆ ಪತ್ತೊಂದಿ ವಿಟ್ಟಾರಕರ ಎನ್ನುವಂತಹ ಸಾಲುಗಳನ್ನು ನಾವು ನೋಡ್ಬೋದು. ಇಷ್ಟು ಈ ಹಲ್ಮಿಡಿ ಶಾಸನದ ಒಂದು ವಿಚಾರ ಸ್ನೇಹಿತರೆ. ಇಲ್ಲಿವರೆಗೂ ಕೂಡ ನಾವು ಹಲ್ಮಿಡಿ ಶಾಸನದ ಒಂದು ಪ್ರಶ್ನೋತ್ತರಗಳು ಹಾಗೆ ಹಲ್ಮಿಡಿ ಶಾಸನದಲ್ಲಿ ಬರ್ತಕ್ಕಂಥ 16 ಸಾಲುಗಳನ್ನು ಕೂಡ ತಿಳ್ಕೊಂಡಿದ್ದೀವಿ. ಎಲ್ರಿಗೂ ಕೂಡ ಈ ವಿಷಯ ನಿಮಗೆ ಇಷ್ಟದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಎಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.